ಎಲ್ಲರಿಗೂ ನಮಸ್ಕಾರ. ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿರುವ ಕರ್ನಾಟಕದ ಭವ್ಯ ಪರಂಪರೆಯ ಐತಿಹಾಸಿಕ ನಗರ ಹಂಪಿಯಲ್ಲಿ ಆಚರಿಸುವ ಪ್ರತಿಷ್ಠಿತ ಸಾಂಸ್ಕೃತಿಕ ಮಹೋತ್ಸವ, ವಿಶ್ವವಿಖ್ಯಾತ ನಮ್ಮ ಹಂಪಿ ಉತ್ಸವ. ಕಲೆ, ಸಂಗೀತ, ಸಂಸ್ಕೃತಿ ಮತ್ತು ಐತಿಹಾಸಿಕ ಅದ್ಭುತ ಸಂಗಮ ಇದು. ನಮ್ಮ ಧೀಮಂತ ನಾಯಕರು ಶ್ರೀ ಎಂ ಪಿ ಪ್ರಕಾಶ್ ರವರ ಕನಸಿನ ಹಂಪಿ ಉತ್ಸವ. ಬನ್ನಿ, ಜಯಂತ್ಯೋತ್ಸವ ಆಚರಿಸೋಣ. ಇದೇ ಫೆಬ್ರವರಿ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದು ಎರಡು ಸಾವಿರದ ಇಪ್ಪತ್ತಾರರಂದು. ಸರ್ವರಿಗೂ ತುಂಬ ಹೃದಯದ ಆಮಂತ್ರಣ. ನಮಸ್ಕಾರ.